ನಮಸ್ತೆ ಕರ್ನಾಟಕ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ನಂದೇನು ಸಿನಿಮಾ ರಿವ್ಯೂ ಮಾಡೋ ಚಾನಲು ಅಲ್ಲ ಅಥವಾ ಯಾವ ಪೇಯ್ಡ್ ಪ್ರಮೋಷನ್ ಚಾನಲು ಅಲ್ಲ. ಆದರೂ ಈ ಸಿನಿಮಾದ ಬಗ್ಗೆ ಯಾಕೋ ಒಂದು ಅಭಿಪ್ರಾಯವನ್ನು, ಅನಿಸಿಕೆಯನ್ನು ನಿಮಗೆ ತಿಳಿಸಬೇಕು ಅನಿಸ್ತು. ಯಾಕಂದರೆ ಇದು ನಮ್ಮ ಕನ್ನಡದ ಸಿನಿಮಾ. ಬೇರೆ ಭಾಷೆಯಲ್ಲಿ ಏನಾದರೂ ಇಂತಹ ಸಿನಿಮಾ ಬಂದಾಗ ವಾವ್, ಎಕ್ಸೈಟ್ ಆಗಿ ಅದ್ಭುತ ಹಾಗೆ ಹೀಗೆ ಅಂತ ರಿವ್ಯೂ ಕೊಡುವ ನಾವು ಕನ್ನಡಿಗರು ಕನ್ನಡದಲ್ಲೇ ಒಂದು ಅತ್ಯುತ್ತಮ ಸಿನಿಮಾ ಬಂದಾಗ ಅದರ ಬಗ್ಗೆ ಮಾತನಾಡೋದನ್ನೇ ಮರೆತು ಬಿಡ್ತೀವಿ. ಯಾಕಂತ ಹೇಳಿದ್ರೆ ನಾವು ಕನ್ನಡಿಗರು ವಿಶಾಲ ಹೃದಯದವರು. kannada ಬಿಟ್ಟು ಎಲ್ಲ ಸಿನಿಮಾಗಳನ್ನು, ಎಲ್ಲ ಕಲಾವಿದರನ್ನು ಬೆಳೆಸ್ತೀವಿ. ಓಕೆ, ಫೈನ್, ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಬಹುಶಃ ಬಹಳ ವರ್ಷಗಳ ನಂತರ kannada ಸಿನಿಮಾ ಇಂಡಸ್ಟ್ರಿಯಲ್ಲಿ ಇಂತಹ ಒಂದು ಅದ್ಭುತ, ಅತ್ಯದ್ಭುತ, ಎಕ್ಸಲೆಂಟ್, ಎಕ್ಸ್ಟ್ರಾರ್ಡಿನರಿ ಮೂವಿ ಬಂದಿದೆ ಅಂತ ನನ್ನ ಅನಿಸಿಕೆ. ಅದು ಇಡೀ ಕುಟುಂಬ ಸಮೇತರಾಗಿ ನೋಡಬಹುದಾದಂಥ ಒಂದು ಸಿನಿಮಾ. ಬಹುಶಃ ರಾಜ್ಕುಮಾರ್, ವಿಷ್ಣುವರ್ಧನ್ ಅಂತ ಮೇರು ನಟರ ಕಾಲಕ್ಕೆ ನಿಂತಿದ್ದ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಈಗ ಮತ್ತೊಮ್ಮೆ ಬೆಳಕಿಗೆ ಬಂದಿರುವುದು ನಿಜವಾಗ್ಲೂ ಮೆಚ್ಚಲೇಬೇಕು. ಈ ಹೊಸಬರ ಪ್ರಯತ್ನವನ್ನ ನಿಜವಾಗ್ಲೂ ನಾವು ಶ್ಲಾಘಿಸಲೇಬೇಕು. ಇಲ್ಲಿ ಯಾರ ಮುಖವನ್ನ ಕೂಡ ಬ್ರ್ಯಾಂಡ್ ಮಾಡಿಲ್ಲ. ನಾಯಕ ನಟನಿಗೆ ಅನಗತ್ಯ ಬಿಲ್ಡಪ್ ಇಲ್ಲ, ಅನಗತ್ಯ ಡೈಲಾಗ್ಸ್ಗಳಿಲ್ಲ, ಗಾಳಿಯಲ್ಲಿ ಯಾರು ಹಾರಿಲ್ಲ, ರಕ್ತ ಸಿಕ್ತ ಹೊಡೆದಾಟಗಳಿಲ್ಲ, ಸೈಕೋಪಾತ್ಗಳಂಥ ಸ್ಟೋರಿಗಳಿಲ್ಲ. It's complete out and out entertainment. ಬಹುಶಃ ಮಕಾಡೆ ಮಲಗಿದ್ದಂಥ kannada ಸಿನಿಮಾ ಇಂಡಸ್ಟ್ರಿಗೆ ಮತ್ತೆ ಮರುಜೀವ ಕೊಟ್ಟಿದೆ Su from So, that is Sulochana from Someshwara. Wow, what a beautiful cinema. ನೋಡಿದ ಪ್ರತಿಯೊಬ್ಬ ಪ್ರೇಕ್ಷಕನಿಂದ ಬರುವ ಒಂದೇ ಒಂದು ರಿವ್ಯೂ, ಪೈಸಾ ವಸೂಲ್, ಪೈಸಾ ವಸೂಲ್, ಪೈಸಾ ವಸೂಲ್. ನಮ್ಮಲ್ಲಿ ಪ್ರತಿಭೆಗಳಿವೆ, ಆದರೆ ಅವರಿಗೆ ಸರಿಯಾದ ಪ್ರೋತ್ಸಾಹ ಮತ್ತು ಸರಿಯಾದ ಒಂದು ಬೆಂಬಲ ಸಿಗಲ್ಲ ಅಷ್ಟೇ. ಸಿಕ್ಕಿದ್ರೆ ಏನೆಲ್ಲ ಅದ್ಭುತಗಳಾಗ್ತದೆ ಅನ್ನೋದನ್ನು ಈ ಸಿನಿಮಾದಲ್ಲಿ ನೋಡ್ಬೋದು. Rowdyism, mafia, don, murder, buildup, ರಕ್ತ ಸಿಕ್ತ ಕತೆಗಳು, ಅದೇ ರೀತಿ ಅದೇ ರಿಪೀಟೆಡ್ ಲವ್ ಸ್ಟೋರಿ, ಇವೆಲ್ಲವನ್ನ ನೋಡಿ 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 ರೋಸಿ ಹೋಗಿದ್ದ kannada ಸಿನಿಮಾ ಪ್ರೇಕ್ಷಕ ಇಂಥದ್ದೊಂದು ಸಿನಿಮಾಕ್ಕೆ ಚಾತಕ ಪಕ್ಷಿಯಂತೆ ಕಾಯ್ತಾ ಇದ್ದ ಅನ್ನೋದಕ್ಕೆ ಸಿನಿಮಾ ನೋಡಿದ ಪ್ರೇಕ್ಷಕನಿಂದ ಬರುವಂಥ ಮನದಾಳದ ಒಂದು ಅನಿಸಿಕೆ, ಅಭಿಪ್ರಾಯ. ಇನ್ನು ಸಿನಿಮಾದಲ್ಲಿ ಬರುವಂಥ ಪ್ರತಿಯೊಂದು ದೃಶ್ಯವೂ ಕೂಡ ಪ್ರೇಕ್ಷಕನ ಕಣ್ಮನ ಸೆಳೆಯುತ್ತೆ, ವಾವ್ ಅನಿಸಿಬಿಡುತ್ತೆ. ಹಳ್ಳಿಯ ಸೊಬಗು, ಮಂಗಳೂರು ಕರಾವಳಿ ಪ್ರಾಂತ್ಯದ ಆ ಅಚ್ಚ ಕನ್ನಡದ ಕಂಪು, ಔಟ್ ಆ್ಯಂಡ್ ಔಟ್ ಕಾಮಿಡಿ, ಎಲ್ಲಿಯೂ ಬೋರ್ ಆಗದಂಥ ವಿಜುವಲ್ಸ್, ಕತೆಗೆ ಬೇಕಾದ ರೀತಿಯಲ್ಲೇ ಸಾಹಸ ದೃಶ್ಯ, ನ್ಯಾಚುರಲ್ ಫೈಟಿಂಗ್, ಪ್ರತಿಯೊಬ್ಬ ಕಲಾವಿದನ ನೈಜ ನಟನೆ. ಸಾರಿ ಸಾರಿ ಸಾರಿ, ನಟನೆ ಮಾಡಿಲ್ಲ, ಜೀವಿಸಿದ್ದಾರೆ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ನನ್ನ ಅನಿಸಿಕೆಯಲ್ಲಿ ಬೇರೆ ಭಾಷೆಯಲ್ಲಿ ಇಂಥ ಮೂವಿಗಳನ್ನು ನೋಡಿದ್ದೀವಿ, ನ್ಯಾಚುರಲ್ ಆಗಿ ಆ್ಯಕ್ಟಿಂಗ್ ಇರುವಂಥದ್ದು, ಫೈಟಿಂಗ್ ಇರುವಂಥದ್ದು, ಸ್ಟೋರಿ ಏನೋ ಒಂದು ಒಟ್ಟಾರೆಯಾಗಿ ನೋಡಿದ್ದೀವಿ. ಆದರೆ kannada ಸಿನಿಮಾ ಇಂಡಸ್ಟ್ರಿಯಲ್ಲಿ ಇಂತಹ ಒಂದು ಅದ್ಭುತ ಕತೆ, ಕಾಮಿಡಿ, ಫೈಟ್, ಸಾಂಗ್ ಎಲ್ಲವೂ ನ್ಯಾಚುರಲ್ ಆಗಿರುವಂತಹ, ತುಂಬ ಹತ್ತಿರವಾಗುವಂಥ ಒಂದು ಸಿನಿಮಾ ಇದೆಯಲ್ಲ, ಬಹುಶಃ ಇಲ್ಲಿಯವರೆಗೆ kannada ಇಂಡಸ್ಟ್ರಿಯಲ್ಲಿ ಬಂದಿಲ್ಲ ಅಂತ ನನ್ನ ವೈಯಕ್ತಿಕ ಅನಿಸಿಕೆ. ನಿಮಗೇನಾದರೂ ಆ ಥರ ಅನಿಸಿದರೆ ದಯವಿಟ್ಟು ಕಮೆಂಟ್ ಮಾಡಿ. ಎಕ್ಸಲೆಂಟ್ ಕ್ಲೈಮ್ಯಾಕ್ಸ್ ಕೊಟ್ಟಿದ್ದಾರೆ, excellent extraordinary visuals. Wow, thank you director and whole team.
ಇನ್ನು ಡೈರೆಕ್ಷನ್ ಬಗ್ಗೆ ಹೇಳೋದಾದ್ರೆ, ಹೊಸ ಡೈರೆಕ್ಟರ್, kannada ಸಿನಿಮಾ ಇಂಡಸ್ಟ್ರಿಗೆ ಹೊಸ ಡೈರೆಕ್ಟರ್. ರಂಗಭೂಮಿಯಲ್ಲಿ, ಅದರಲ್ಲೂ ತುಳು ರಂಗಭೂಮಿಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಂಥ ಒಬ್ಬ ಪ್ರಬುದ್ಧ ಕಲಾವಿದ JP Thuminad sir. ಅಂಥದ್ರಲ್ಲಿ ತಾನು ಹೊಸ ಪ್ರಯತ್ನಕ್ಕೆ ಅದು kannada ಸಿನಿಮಾ ಇಂಡಸ್ಟ್ರಿಯನ್ನು ಆಯ್ಕೆ ಮಾಡಿ ಇಷ್ಟೊಂದು ಅದ್ಭುತವಾದ ಸಿನಿಮಾವನ್ನು ಕೊಡೋದಕ್ಕೆ ಸಾಧ್ಯನಾ ಅನ್ನೋದನ್ನು ನಾವು ಇಲ್ಲಿ ನಿಜವಾಗ್ಲೂ ನಿಬ್ಬೆರಗಾಗುವಂತೆ ಮಾಡುತ್ತೆ. ಒಬ್ಬ ತುಳು ರಂಗಭೂಮಿಯ ಒಬ್ಬ ಪ್ರಬುದ್ಧ ಕಲಾವಿದ ತನ್ನಲ್ಲಿರುವ ಪ್ರತಿಭೆಗಳನ್ನೆಲ್ಲ ಧಾರೆ ಎರೆದು ಮಾಡಿದ ಸಿನಿಮಾ ಇದು. kannada ಚಿತ್ರರಂಗಕ್ಕೆ ಒಬ್ಬ ಭರವಸೆಯ ನಿರ್ದೇಶಕ ಸಿಕ್ಕೇ ಬಿಟ್ರು ಅಂತ ಅನಿಸಿಬಿಡುತ್ತೆ ನಮಗೆ. ಸಿನಿಮಾದಲ್ಲಿ ಬರುವ ಪ್ರತಿಯೊಬ್ಬರ ಕೊಡುಗೆಯು ಅದ್ಭುತ, ಅಮೋಘ. ಇದನ್ನ ಯಾವ ಒಂದು ಪಾತ್ರವನ್ನ ಕೂಡ ನೀವು ಇದು ಯೂಸ್ ಇಲ್ಲ, ಇದು ಬೇಕಾಗಿರ್ಲಿಲ್ಲ ಅಂತ ಅನಿಸೋದೇ ಇಲ್ಲ. ಔಟ್ ಆ್ಯಂಡ್ ಔಟ್ ಪ್ರತಿಯೊಂದು ಒಂದು ಸಣ್ಣ ಒಂದು ದೃಶ್ಯದಲ್ಲಿ ಬರುವಂಥ ಪಾತ್ರ ಕೂಡ ಆ ಸಿನಿಮಾಕ್ಕೆ ಅಗತ್ಯ ಇತ್ತು ಅನ್ನುವಷ್ಟರ ಮಟ್ಟಿಗೆ ಪ್ರತಿಯೊಂದು ಪಾತ್ರವನ್ನು ಕೂಡ ಹೆಣೆದಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರ ಕೊಡುಗೆಯು ತುಂಬ ನೀಟಾಗಿ ಪ್ರೇಕ್ಷಕರ ಕಣ್ಣಲ್ಲಿ, ಮನಸ್ಸಲ್ಲಿ ಉಳಿದು ಬಿಡುತ್ತೆ. ಒಟ್ಟಾರೆಯಾಗಿ ನನ್ನ ಕನ್ಕ್ಲೂಷನ್ ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ, ಇಂತಹ ಒಂದು ಸಿನಿಮಾಗಳಿಂದಲೇ ಒಂದು ಸಿನಿಮಾ ಇಂಡಸ್ಟ್ರಿ ಬೆಳೆಯೋಕೆ ಸಾಧ್ಯ, ಅದು ಉಳಿಯೋಕೆ ಸಾಧ್ಯ. ಅದು ಬಿಟ್ಟು ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂದ್ಬಿಟ್ಟು ಒಂದು ಸಿನಿಮಾ ಮಾಡಿ ಇನ್ನೊಂದು 10 ವರ್ಷ ಬಿಟ್ಟು ಇನ್ನೊಂದು ಸಿನಿಮಾ ಮಾಡಿದರೆ ಆ ಸಿನಿಮಾ ಇಂಡಸ್ಟ್ರಿ ಉಳಿಯುತ್ತೆ ಅಥವಾ ಬೆಳೆಯುತ್ತೆ ಅನ್ನೋದ್ರ ಬಗ್ಗೆ ನಂಬಿಕೆ ಇಲ್ಲ. ಆದರೆ ನಟ ಕಲಾವಿದರು ಬೆಳೆಬಹುದು ಅಷ್ಟೇ. ಹಾಗಾಗಿ ಇಂತಹ ಸಿನಿಮಾವನ್ನು, ಇಂತಹ ಕಲಾವಿದರನ್ನು ಬೆಳೆಸುವಂತಹ, ಪ್ರೋತ್ಸಾಹ ಮಾಡುವಂಥ ಜವಾಬ್ದಾರಿ ಪ್ರತಿಯೊಬ್ಬ ಕನ್ನಡಿಗನಲ್ಲೂ ಇದೆ ಅಂತ ಹೇಳ್ತಾ, ಒಳ್ಳೆ ಸಿನಿಮಾ ಮಾಡ್ರಿ. ಯಾರು ಹೇಳಿದ್ದು ಸಿನಿಮಾ ನೋಡೋದಕ್ಕೆ ಪ್ರೇಕ್ಷಕರು ಬರೋದಿಲ್ಲ? ಒಳ್ಳೆ ಸಿನಿಮಾ ಮಾಡಿದರೆ ಖಂಡಿತವಾಗ್ಲೂ ಪ್ರೇಕ್ಷಕ ಕೈ ಬಿಡೋದಿಲ್ಲ. ಅಲ್ಲಿ ಇವನೇ ಒಬ್ಬ ಮೈನ್ ಆ್ಯಕ್ಟರ್ ಇರಬೇಕು, ಇವನೇ ವಿಲನ್ ಇರಬೇಕು, ಇಲ್ಲಿ ಒಂದು ಏನೋ ಕ್ಯಾಬ್ರೆ ಡ್ಯಾನ್ಸ್ ಇರಬೇಕು, ಫೈಟ್ ಇರಬೇಕು, ಬ್ಲಡ್ ಇರಬೇಕು, ಆ ಥರ ಯಾವುದು ಬೇಕಾಗಿಲ್ಲ. ನಿಜವಾಗ್ಲೂ ನೀವು ಸಿನಿಮಾವನ್ನು ಪ್ರೇಕ್ಷಕರ ದೃಷ್ಟಿಯಿಂದ ಮಾಡಿದಾಗ, ಅವರಿಗೋಸ್ಕರ ಮಾಡಿದಾಗ ಅವರೇ ಅದನ್ನು ಬೆಳೆಸ್ತಾರೆ ಅನ್ನೋದಕ್ಕೆ ಇಂತಹ ಒಂದು ಸಿನಿಮಾಗಳೇ ಸಾಕ್ಷಿ ಅಂತ ಹೇಳ್ತಾ, OTTಗೆ ಬರೋ ತನಕ ಕಾಯ್ದೆ ಸಿನಿಮಾವನ್ನು ಆದಷ್ಟು ಬೇಗ ನೋಡಿ ಕಣ್ತುಂಬಿಸಿಕೊಳ್ಳಿ ಅಂತ ಹೇಳ್ತಾ, ಈಗ ಇರೋ ಸಿಚುವೇಶನ್ ನೋಡಿದ್ರೆ ಇನ್ನೊಂದು 2 ವಾರ ಟಿಕೆಟ್ ಸಿಗೋದು, ಯಾಕಂತ ಹೇಳಿದ್ರೆ ಸಿನಿಮಾ ರಿಲೀಸ್ ಆದ ಎಲ್ಲ ಥಿಯೇಟರ್ಗಳಲ್ಲಿ, ಮಲ್ಟಿಪ್ಲೆಕ್ಸ್ಗಳಲ್ಲಿ ಹೌಸ್ಫುಲ್ ಅಂತ ಬರ್ತಾ ಇದೆ. ಸೊ ಸಿಕ್ಕಿದ್ರೆ ನಿಮ್ಮ ಚಾನ್ಸ್. ನಾನು ಹೇಳ್ತಾ ಇದ್ದೀನಿ, ಪೈಸಾ ವಸೂಲ್. ಅದರ ಜೊತೆಗೆ ನೀವು ಕೊಟ್ಟಂಥ ಸಮಯಕ್ಕೂ ಕೂಡ ನಿಮಗೆ ಬೇಕಾದಷ್ಟು ಎಂಟರ್ಟೈನ್ಮೆಂಟ್ ಕೊಡುತ್ತೆ ಅಂತ ಹೇಳ್ತಾ, thank you for watching and ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.